Welcome to Dashavatar Properties. ಸ್ನೇಹಿತರೆ, ಚಿತ್ರದುರ್ಗ ಡಿಸ್ಟಿಕ್ ಚಳ್ಳಕೆರೆ ತಾಲೂಕಲ್ಲಿ ನಾಲ್ಕು ಎಕರೆ ಇಪ್ಪತ್ತು ಗುಂಟೆ ಜಮೀನು ಮಾರಾಟಕ್ಕಿದೆ. ಇವತ್ತು ಈ ಒಂದು ಜಮೀನಿನ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೋ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸ್ನೇಹಿತರೆ, ನಿಮ್ಮ ಹತ್ರ ಏನಾದರೂ ಜಮೀನು ಮಾರಾಟಕ್ಕಿದ್ದರೆ ಅಥವಾ ಜೆ ವಿಗೆ ಏನಾದರೂ ಕೊಡೋದಿತ್ತಂದರೆ ಅಥವಾ ಲೀಸಿಗೆ ಲ್ಯಾಂಡ್ ಕೊಡೋದಿದ್ದರೆ ಈ ನಂಬರಿಗೆ ಕಾಲ್ ಮಾಡೋದ್ರಿಂದ ಸಂಪೂರ್ಣವಾದಂಥ ಕೆಲಸ ಮಾಡಿಕೊಡ್ತೀವಿ ಸ್ನೇಹಿತರೆ. ಹಾಗೆ ಚಳ್ಳಕೆರೆ ಹತ್ರ ಏನು ನಾಲ್ಕು ಎಕರೆ ಇಪ್ಪತ್ತು ಗುಂಟೆ ಜಮೀನು ಮಾರಾಟಕ್ಕಿದೆಯೋ, ಇದು ಚಳ್ಳಕೆರೆಯಿಂದ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಇದೆ, ಚಿತ್ರದುರ್ಗದಿಂದ ಐವತ್ತೊಂದು ಕಿಲೋಮೀಟ್ರ್ ಇದೆ, ಬ್ಯಾಂಗ್ಳೂರಿಂದ ನೂರ ತೊಂಬತ್ತು ಕಿಲೋಮೀಟ್ರ್ ಇದೆ ಸ್ನೇಹಿತರೆ. ಹಾಗೆ ಈ ಲ್ಯಾಂಡಿಗೆ ತಾರ್ ರೋಡಿಂದ ಮಡ್ ರೋಡಲ್ಲಿ ಹೋಗಬೇಕು. ಸೊ ಮಡ್ ರೋಡಲ್ಲಿ ಒಂದು ಕಿಲೋಮೀಟ್ರ್ ದೂರ ಹೋಗಿದ್ದೀರ ಅಂತಂದರೆ ನಿಮಗೆ ಈ ಜಮೀನು ಸಿಗುತ್ತೆ. ಇದು ಕೆಂಪು ಮಿಶ್ರಿತ ಮಣ್ಣು ನೋಡ್ತಾ ಇರ್ಬೋದು. ಮಣ್ಣಿನ ಬಗ್ಗೆ ಏನು ತೊಂದರೆ ಇಲ್ಲ, ತುಂಬಾ ಚೆನ್ನಾಗಿದೆ ಅಂತ ಮಣ್ಣು. ಹಾಗೆ ಇದು ಪ್ಯೂರ್ ಜನರಲ್ ಪ್ರಾಪರ್ಟಿ ಸ್ನೇಹಿತರೆ. ಸೊ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇರೋಂಥದ್ದು, ಪ್ಯೂರ್ ಜನರಲ್ ಪ್ರಾಪರ್ಟಿ. ಹಾಗೆ ಈ ಒಂದು ಸುತ್ತಮುತ್ತ ಹೇಳಬೇಕು ಅಂತಂದರೆ ನೀರಿನ ಬಗ್ಗೆ, ಸೊ ನೀರು ಅದ್ಭುತವಾಗಿರುವಂಥದ್ದು. ಆಲ್ರೆಡಿ ನೀವು ಏನು ನೋಡ್ತಾ ಇದ್ರೋ ಸುತ್ತಮುತ್ತ ಎಲ್ಲಿ ನೋಡಿದ್ರೂ ಅಡಿಕೆ ಮತ್ತು ತೆಂಗಿನ ತೋಟಗಳಿರುವಂಥ ಲ್ಯಾಂಡ್ಗಳನ್ನೇ. ಸೊ ಅದ್ಭುತ ಅಂತ ಅಂತ ಜಾಗ ಇದು. ಇದರಲ್ಲಿ ನೀವು ಫಾರ್ಮ್ ಹೌಸ್ ಆದರೂ ಮಾಡ್ಕೋಬೋದು, ಅಥವಾ ಅಗ್ರಿಕಲ್ಚರ್ ಲ್ಯಾಂಡ್ ಆದರೂ ಮಾಡ್ಕೋಬೋದು, ಅಥವಾ ನೀವೇನಾದರೂ ಸಣ್ಣದಾಗಿ ಒಂದು ಪೌಲ್ಟ್ರಿ ಫಾರ್ಮ್ ಮಾಡ್ತೀನಿ ಅಂತಂದ್ರೂ ಸಹ ಚೆನ್ನಾಗಿರುವಂಥ ಲ್ಯಾಂಡ್ ಇದು. ಸೊ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದೆ, ಡೈರೆಕ್ಟ್ ಪಾರ್ಟಿನೇ ಕೂತ್ಕೊತಾರೆ. ಹಾಗೆ ಈ ಒಂದು ಜಮೀನಿನ ಬಗ್ಗೆ ಬೆಲೆ ಹೇಳಬೇಕು ಅಂತಂದರೆ ಹದಿಮೂರುವರೆ ಲಕ್ಷ ರೂಪಾಯಿ ಹೇಳ್ತಾರೆ ಸ್ನೇಹಿತರೆ ಒಂದು ಎಕರೆಗೆ. ಹದಿಮೂರುವರೆ ಲಕ್ಷ ರೂಪಾಯಿ ಹೇಳ್ತಾರೆ ಒಂದು ಎಕರೆಗೆ. ಕೂತ್ಕೊಂಡ್ರೆ ನೆಗೋಷಿಯಬಲ್ ಆಗುತ್ತೆ. ಯಾಕಂದರೆ ಇವತ್ತು ಇಷ್ಟು ಕಡಿಮೆ ಬೆಲೆಗೆ ಎಲ್ಲೂ ಸಿಗೋದಿಲ್ಲ ಲ್ಯಾಂಡ್ಗಳು. ಸೊ ಡೈರೆಕ್ಟ್ ಸಿಟ್ಟಿಂಗ್ ಆಯಿತಂದರೆ ಇನ್ನೂ ಕಡಿಮೆ ಬೆಲೆಗೆ ಆಗುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಆಗಿ ಇದೆಯೋ ಕೆಳಗಡೆ ಇರೋಂಥ ನಂಬರಿಗೆ ಕಾಲ್ ಮಾಡಿ, ಇನ್ನೂ ಸಂಪೂರ್ಣವಾದಂಥ ಮಾಹಿತಿ ಕೊಡ್ತೀನಿ. Thank you friends.